ಸ್ಯಾಂಡಲ್ವುಡ್ನ ಸಕ್ಸಸ್ಫುಲ್ ರಿಯಾಲಿಟಿ ಶೋಗಳಲ್ಲಿ ಡ್ರಾಮಾ ಜೂನಿಯರ್ಸ್ ಮತ್ತು ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮ ಅತ್ಯದ್ಭುತ ಟಿಆರ್ಪಿಯನ್ನ ಗಳಿಸಿಕೊಟ್ಟ ಕಾರ್ಯಕ್ರಮಗಳು ಎಂದೇ ಹೇಳ್ಬೋದು. ಇದೀಗ ಡ್ರಾಮಾ ಜೂನಿಯರ್ಸ್ ಮತ್ತು ಕಾಮಿಡಿ ಕಿಲಾಡಿಗಳು ಇಬ್ಬರು ಒಟ್ಟಿಗೆ ಮಾಡುತ್ತಿರುವ ಒಂದು ಅದ್ಭುತ ಕಾರ್ಯಕ್ರಮವೇ khiladi kutumba. ಈ ಕಾರ್ಯಕ್ರಮಕ್ಕೆ ನವರಸ ನಾಯಕ jaggesh ಅವರು ಹೋಸ್ಟ್ ಮಾಡ್ತಿರುವುದು ನಿಮಗೆಲ್ಲ ತಿಳಿದೇ ಇದೆ. ಇನ್ನು ಅವರ ತಮ್ಮ ಪವರ್ಫುಲ್ ಪಂಚ್ ಡೈಲಾಗ್ಗಳ ಮೂಲಕ ಸಿನಿ ರಸಿಕರನ್ನ ಮತ್ತು ಕಾರ್ಯಕ್ರಮದ ವೀಕ್ಷಕರನ್ನ ಸಿಕ್ಕಾಪಟ್ಟೆ ನಗಿಸುವ ನವರಸ ನಾಯಕ್ jaggesh ಅವರು ಈ ಕಾರ್ಯಕ್ರಮವನ್ನು ಬಹಳಷ್ಟು ಅದ್ಭುತವಾಗಿ ನೆರವೇರಿಸಿಕೊಡ್ತಿದ್ದಾರೆ. ಹೀಗಾಗಿ ಇವರು khiladi kutumba ಎಂಬ ಕಾರ್ಯಕ್ರಮಕ್ಕೆ ಈ ಒಂದು ಎಪಿಸೋಡ್ಗೆ ಎಷ್ಟು ಸಂಭಾವನೆ ಪಡಿತಾರೆ ಎಂಬುದು ಪ್ರತಿಯೊಬ್ಬರಿಗೂ ಮೂಡುವ ಕುತೂಹಲಕಾರಿ ಪ್ರಶ್ನೆ. ಈ ಪ್ರಶ್ನೆಗೆ ಇದೀಗ ಉತ್ತರವನ್ನ ನಾವು ಕಂಡುಕೊಂಡಿದ್ದೇವೆ, ಅದನ್ನ ಹೇಳ್ತೀವಿ ಕೇಳಿ. ನವರಸ ನಾಯಕ jaggesh ಅವರು khiladi kutumba ಕಾರ್ಯಕ್ರಮಕ್ಕೆ ಒಂದು ಎಪಿಸೋಡ್ಗಾಗಿ ಬರೋಬ್ಬರಿ ಎಪ್ಪತ್ತೈದು ಸಾವಿರದಿಂದ ಎಂಬತ್ತು ಸಾವಿರ ರೂಪಾಯಿ ಸಂಭಾವನೆಯನ್ನ ಪಡಿತಾರಂತೆ. ಇದನ್ನ ಪರಿಗಣಿಸಿ ನೋಡೋದಾದ್ರೆ ಚಿತ್ರರಂಗಕ್ಕಿಂತಲೂ ಇವರು ಹೆಚ್ಚಿದಾಗಿ ಕಿರಿತೆರೆಯ ಮೇಲೆ ಸಂಪಾದನೆಯನ್ನ ಮಾಡ್ತಾರೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸ್ಯಾಂಡಲ್ವುಡ್ ಅಪ್ಡೇಟ್ಸ್ಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.